ಎಲ್ಲ ನನ್ನ ಆಟೋ ಚಾಲಕರಿಗೆ ನಮಸ್ಕಾರಗಳು, ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಆಟೋ ಚಾಲಕರಿಗಾಗಿ ಇದು, ಆಟೋ ಚಾಲಕರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಪೂರ್ತಿ ನೋಡಿ, ನಿಮ್ಮ ಅನಿಸಿಕೆ ತಿಳಿಸಿ ನೋಡಿ, ಸುಮ್ಮನೆ ಕೂತ್ಕೋಬೇಡಿ. ಯಾಕಂದರೆ ಇವತ್ತು ಆಟೋ ಚಾಲಕರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೆಷ್ಟೋ ಜನ ಸರಿಯಾದ ರೀತಿಲಿ ಯೂನಿಫಾರ್ಮ್ ಹಾಕ್ಯಂಡು ಗಾಡಿ ಓಡಿಸ್ತಾ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಪರ್ಮೆಂಟ್ ಇಲ್ಲ, ಇಷ್ಟೆಲ್ಲ ಇಲ್ಲದ್ರೂ ಕೂಡ ಇವತ್ತು ಆಟೋ ಓಡಿಸ್ತಾ ಇದ್ದೀರಾ, ಗೊತ್ತಿದ್ರೂ ಕೂಡ ಆಟೋ ಓಡಿಸ್ತಾ ಇದ್ದೀರಾ. ನೋಡಿ, ನೀವು ರೋಡಿಗೆ ಬರ್ಬೇಕಾದ್ರೆ ಶರ್ಟ್ ಹಾಕೊಂಬರೋದು ಗೊತ್ತಿರುತ್ತೆ, ಪ್ಯಾಂಟ್ ಬೇರೆದು ಹಾಕೊಂಬರೋದು ಗೊತ್ತಿರುತ್ತೆ, ಆದರೆ ನನ್ನ ಗಾಡೀಲಿ ಇನ್ಶೂರೆನ್ಸ್ ಇದೆಯಾ, ಎಮಿಷನ್ ಟೆಸ್ಟ್ ಇದೆಯಾ, ಪರ್ಮೆಂಟ್ ಇದೆಯಾ ಅನ್ನೋದು ಗೊತ್ತಿಲ್ಲ ನಿಮಗೆ, ಅದು ಮಾತ್ರ ಗೊತ್ತಾಗಲ್ಲ. ಈ ರೀತಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು ಯಾರೂ ಆಗಲ್ಲ. ಇವತ್ತು ನಿಮ್ಗೆ ಯಾರಾದರೂ ಬಂದ್ರಾ, ನಿಮಗೆ ಒಬ್ಬರೇ ಒಬ್ಬರು ಸಹಾಯಕ್ಕೆ ಯಾರಾದರೂ ಬಂದು ನಿಂತ್ಕೊಂಡವ್ರಾ, ಯಾರಾದರೂ ಒಬ್ಬರು ಮಾನವೀಯತೆ ದೃಷ್ಟಿಯಿಂದ ನಿಮಗೆ ಚಾಲಕರಿಗೋಸ್ಕರ ಯಾರಾದ್ರು ಬಂದು ನಿಂತ್ಕೊಂಡವ್ರ, ನಾನು ನಿಮ್ಮ ಪರ ಇದ್ದೀನಿ, ನಾನು ನಿಮಗೋಸ್ಕರ ಇದ್ದೀನಿ ಅಂತಂದೇಳಿ ಯಾರು ಬಂದಿಲ್ಲ, ಬರಲ್ಲ. ಯಾಕಂದ್ರೆ ಬೇಕಾಗಿಲ್ಲ. ಇವತ್ತು ಜನ ಕೋಟಿ ಕೋಟಿ ಹೋದರೂ ಪರವಾಗಿಲ್ಲ, ಅವರ ಹಣ ಆಸ್ತಿ ಮನೆ ಮಠ ಎಲ್ಲ ಹೋದರೂ ಪರವಾಗಿಲ್ಲ, ಆದರೆ ಈ ಆಟೋದವ್ರು ನೂರು ಇನ್ನೂರು ರೂಪಾಯಿ ಇದೆಯಲ್ಲ, ಇದು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ಕೋಟಿ ಕೋಟಿ ಹೋದರೂ ಪರವಾಗಿಲ್ಲ, ಯಾವ್ದಾರ ಸರ್ಕಾರಿ ಜಮೀನು ಹೋದರೂ ಪರವಾಗಿಲ್ಲ, ಅವ್ರದ್ದೇ ಜಮೀನು ಹೋದರೂ ಪರವಾಗಿಲ್ಲ, ಆದರೆ ಇವತ್ತು ಮೊಬೈಲ್ ಅದ ಬಂದ್ಬಿಟ್ಟು ಎಲ್ಲದಕ್ಕೂ ಪುಸ್ತಕ ನನಗೆ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನೀವು ಕರೆಕ್ಟಾಗಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ರೈಲ್ವೆ ನಿಲ್ದಾಣದ ಹತ್ರ ಹೋದರೆ, ಯಶವಂತಪುರ ಇದು ಬಸ್ ಸ್ಟ್ಯಾಂಡು, ರೈಲ್ವೆ ನಿಲ್ದಾಣಗಳಿದಾವಲ್ಲ, ಇಲ್ಲಿ ಹೋದರೆ ಮುಂದೆಗಡೆ ಗೇಟಿಗಿಂತ ಹಿಂದೆಗಡೆ ಗೇಟಿಗೆ ಹೋಗೋಕ್ಕೆ ನೂರು ರೂಪಾಯಿ ಕೇಳ್ತಾರೆ. ಇದು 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 ಸರಿನಾ? ಇದು ನೀವು ಮಾಡ್ತಾ ಇರೋದು ಸರಿನಾ ಇದು? ಇವತ್ತು ನೀವೆಲ್ಲ ಕರೆಕ್ಟಾಗಿ, ಕೆಲವರು ಮಾತ್ರ ಅದ್ಭುತವಾಗಿದ್ದಾರೆ. ಇವತ್ತು ನೋಡಿ, ಜನಗಳು ಯಾರು ಏನು ಕೇಳ್ತಾ ಇಲ್ಲ. ಇವತ್ತು ಮೀಟ್ರಕ್ಕೆಂದು ಓಡಿಸಿ ಅಂತೇಳಿ ಜನನ ಕೇಳ್ತಾ ಇಲ್ಲ. ಆಪ್ ಬುಕ್ ಮಾಡಿದ್ರೆ ಮನೆ ತಕ್ಕ ಬರ್ತವೆ ಗಾಡಿಗಳು. ಆಪಲ್ಲಿ ಜಾಸ್ತಿ ಬರ್ತಾ ಇರೋ ದುಡ್ಡು ಮೀಟ್ರಲ್ಲ. ನೀವು ಆಪ್ಗಳಲ್ಲಿ ಯಾರು ಡ್ಯೂಟಿ ಮಾಡಿರೋದು ಕೇಳ್ತಾ ಇಲ್ಲ. ಇವತ್ತು ಆಪಲ್ಲಿ ಡ್ಯೂಟಿ ಮಾಡಿದ್ರೆ ನಿಮಗೆ ಕೇಸ್ ಹಾಕ್ತಾ ಇದ್ದಾರೆ. ಆದರೆ ಮೀಟ್ರಲ್ಲಿ ಡ್ಯೂಟಿ ಮಾಡಿದ್ರು ಯಾರು ಕೇಳ್ತಾ ಇಲ್ಲ, ಆಪಲ್ ಡ್ಯೂಟಿ ಮಾಡಿದ್ರು ಯಾರು ಕೇಳ್ತಾ ಇಲ್ಲ. ನಿಮ್ಮನ್ನು ಕೇಳ್ತಿರೋದೇನು, ಬಾಯಿ ಸಿಕ್ಕಂಗೆ ಕೇಳ್ತಾ ಇದ್ರಲ್ಲ ಸಿಕ್ ಸಿಕ್ಕಲ್ಲಿಗೆ. ನೋಡಿ, ನನಗೆ ನನಗೆ ಅನುಭವ ಆಯಿತು. ಎಲ್ಲಿ ಜಯನಗರದಿಂದ ಈ Padmanabha Nagar Deve Gowda petrol bunk circle ಹತ್ರ ಬರೋಕ್ಕೆ ಎಷ್ಟು ಕೇಳಿದ್ರು ಅಂದರೆ ಒಬ್ಬರು ಬರ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ. ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ಥರ ಕೇಳ್ತಾ ಇದ್ದಾರೆ. ಹ್ಞೂ, ಮೀಟ್ರ್ ಹಾಕಕ್ಕೆ ಯಾರೂ ತಯಾರಿಲ್ಲ. ಅಲ್ಲಿರೋ ಅಷ್ಟೂ ಜನನೂ ಮೀಟ್ರ್ ಹಾಕಕ್ಕೆ ತಯಾರಿಲ್ಲ. ನೂರೈವತ್ತು ಕೊಡ್ತೀರಣ್ಣ, ಇನ್ನೂರು ಕೊಟ್ಟು, ಓ ಅಣ್ಣ ನೀನಾ, ಈ ಥರ ಹಿಂಗೆಲ್ಲ ಮಾತಾಡ್ತವೆ. ಆ ಈ ರೀತಿ ಮಾಡಿದರೆ ನೋಡಿ, ಇವತ್ತೆಲ್ಲರ ಹತ್ರನೂ ಮೊಬೈಲ್ ಅವೆ. ಮನೇಲಿ ನಿಮ್ಮ ವಿಡಿಯೋನ ನಿಮ್ಮ ಮಕ್ಕಳೇ ನೋಡ್ತಾರೆ. ಇವತ್ತೆಲ್ಲರೂ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಈ ಆಟೋ ಡ್ರೈವರ್ ಇಷ್ಟು ಕೇಳ್ದ, ಈ ಆಟೋ ಡ್ರೈವರ್ ಇಷ್ಟು ಕೇಳ್ದ. ಇವತ್ತು ಏನಮ್ಮ ನಮ್ಮಪ್ಪ ವಿಡಿಯೋದಲ್ಲಿ ಬರ್ತಾ ಇದ್ದಾನೆ, ಯಾರೋ ಬೈತವ್ರೆ, ಹಾಂ ನೋಡಿ ನಿನ್ನ ಗಂಡ ವಿಡಿಯೋದಲ್ಲಿ ಬಂದಾನೆ, ಯಾರೋ ಮಕ್ಕುಗಿತಾ ಇದ್ದಾರೆ. ಈ ಥರ ಎಲ್ಲ ಮನೆ ತವ ಆಡ್ಕೊಳ್ಳೋ ರೀತಿ ಆಗಿದೆ ನಿಮ್ಮ ಪರಿಸ್ಥಿತಿ ಇವತ್ತು. ಸರಿಯಾದ ರೀತಿಯಲ್ಲಿ ಕೆಲವರು ಅವಿವೇಕಿಗಳು ಚಡ್ಡಿ ಹಾಕ್ಕೊಂಬಂದು ಆಟ ಓಡಿಸ್ತವೆ, ಚಡ್ಡಿ ಹಾಕ್ಕೊಂಬಂದು ಆಟ ಓಡಿಸ್ತಾರೆ. ಇವತ್ತು ಎಷ್ಟೋ ಸಂಘಟನೆ ಸಂಘಟನೆಗಳು ಇದ್ದಾವೆ, ಯಾರಾದರೂ ಒಬ್ಬರು ಅಧ್ಯಕ್ಷರು ಬಂದವರ? ನೀವೇ ಹೋಗ್ತಿರಲ್ಲ, ಇಷ್ಟಿಷ್ಟು ದಪ್ಪ ಹಾರ ಇಟ್ಕೊಂಡು ಅವ್ರು ವರ್ಷ ವರ್ಷ ಬರ್ತಡೇ ಮಾಡೋಕೆ ಹೋಗ್ತಿರಲ್ಲಪ್ಪ, ಪಟಾಕಿ ಹೊಡೆದು ಸರ ಹಚ್ಚಿ ಎಲ್ಲ. ಅವ್ರು ಯಾರು ಬಂದು ನಿಂತ್ಕೊಂಡವ್ರ? ಇಲ್ಲ. ಕೇಳಿದ್ರು ಕೂಡ ಏ ಹೋಗೋ, ನಿನ್ನ ಪರ್ಮೆಂಟ್ ಇಲ್ಲ, ನಾನೇನು ಮಾಡಲಿ ಅದಕ್ಕೆ? ಹಾಂ, ಯಾರು ಬರ್ತಾರಾ? ಯಾರೂ ಬರಲ್ಲ ರೀ, ಯಾರೂ ಬರಲ್ಲ. ಅರ್ಥ ಮಾಡ್ಕೊಳ್ಳಿ, ಮಾನವತೆ ಮನುಷ್ಯತ್ವ ಸತ್ತೋಗಿರ್ತಕ್ಕಂಥ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೀವಿ. ಮಾನವೀಯತೆಯ ಮನುಷ್ಯತ್ವ ಸತ್ತೋಗಿದೋ. ನಿಮಗೂ ಮಾನವೀಯತೆ ಇಲ್ವಲ್ಲ, ನಿಮಗೆಲ್ಲಿದೆ ಮಾನವೀಯತೆ? ನೀವ್ಯಾಕೆ ಬಾಯಿ ಸಿಕ್ಕಂಗೆ ಕೇಳ್ತಾ ಇದ್ದೀರಾ? ನೀವು ಮಾನವೀಯತೆ ತೋರಿಸಿದ್ರೆ ಬೇರೆಯವ್ರಿಗೆ ಮಾನವೀಯತೆ ತೋರಿಸ್ತಾರೆ. ಯಾರಿಗಿಲ್ಲ ಮಾನವೀಯತೆ, ಸತ್ತೋಗ್ಬಿಟ್ಟಿದೆ ಎಲ್ಲ. ಅದರಿಂದ ದಯವಿಟ್ಟು ಮೀಟ್ರ್ ಹಾಕೊಳ್ಳಿ. ಈ ಆ್ಯಪ್ಗಳು ಆ್ಯಪ್ಗಳು ಬುಕ್ ಮಾಡ್ಕೊಂಡು ಹೋದರೆ ಇವತ್ತು ಹಿಡಿತಾ ಇದ್ದಾರೆ. ಆದರೆ ಆ್ಯಪ್ಗಳಲ್ಲಿ ಬುಕ್ ಮಾಡೋರು ಯಾರು ಏನೂ ಕೇಳ್ತಾ ಇಲ್ಲ. ಅದು ಮೀಟ್ರಿಗಿಂತ ಆ್ಯಪ್ ಜಾಸ್ತಿ ಇದೆ. ಓಲಾ, ಊಬರು, ರ್ಯಾಪಿಡೋ ಆ್ಯಪ್ಗಳಲ್ಲಿ ಜಾಸ್ತಿ ಇದೆ, ಮೀಟ್ರಿಗಿಂತ ಜಾಸ್ತಿ ಇದೆ. ಮೀಟ್ರ್ ಎಷ್ಟು? ಮೂವತ್ತು ರೂಪಾಯಿ. ಆದರೆ ಓಲಾದಲ್ಲಿ ಊಬರಲ್ಲಿ ಹೋದರೆ, ರ್ಯಾಪಿಡಲ್ಲಿ ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ. ಅದನ್ನು ಯಾರೂ ಕೇಳ್ತಾ ಇಲ್ಲ ರೀ, ಒಬ್ಬರು ಕೇಳ್ತಾ ಇಲ್ಲ. ನಿಮ್ಮನ್ನು ಕೇಳ್ತಾ ಇರೋದು ಏನಪ್ಪ ಅಂದರೆ, ಮೀಟ್ರ್ ಮೇಲೆ ಕೊಡಿ, ಇನ್ನೂರು ಕೊಡಿ, ಮುನ್ನೂರು ಕೊಡಿ, ಇದನ್ನು ಕೇಳ್ತಾ ಇದ್ದಾರೆ ಜನ. ಇದನ್ನು ಯಾಕೆ ಮಾಡ್ತಾ ಇದ್ದೀರಿ ನೀವು? ಒಳ್ಳೆ ಹುಚ್ಚರು ಥರ ಇಷ್ಟಿಷ್ಟುದ್ದ ಗಡ್ಡ ಬಿಟ್ಕೊಂಡು, ಹಾಂ, ಒಳ್ಳೆ ಹುಚ್ಚರು ನಿಮ್ಮ ಮನಸ್ಸಲ್ಲಿ ಇವರೆಲ್ಲ ನಿಮ್ಮ ಥರ ಹಂಗಂಗೆ ಇದ್ದೀರ ನೀವೆಲ್ಲ. ಯಾಕೆ? ಸಾರ್ವಜನಿಕರ ಸೇವೆ ಮಾಡ್ತಾ ಇದ್ದೀವಿ, ಸಾರ್ವಜನಿಕರಿಗೆ ನಾನು ನಾಲ್ಕು ಜನಕ್ಕೆ ಇಷ್ಟ ಆಗಬೇಕು, ನನ್ನನ್ನು ನೋಡಿ ಇನ್ನೊಂದು ಸತಿ ಕರಿಬೇಕು, ನಿನ್ನ ನಂಬರ್ ಕೊಡಪ್ಪ, ನಾನು ನಿನ್ನನ್ನೇ ಕರಿತೀನಿ ಇನ್ನೊಂದು ಸತಿ ಅನ್ಬೇಕು ರೀ. ಆ ಥರ ಕೆಲಸ ಮಾಡಬೇಕು. ಅದು ಬಿಟ್ಟು ಏನು ಹುಚ್ಚರ ಥರ ಬೆಳಗ್ಗೆ ಎದ್ದು ಹಂಗೆ ಹೋಗ್ಬಿಡೋದು. ಹಾಂ, ಕರೆಕ್ಟಾಗಿ ರೀ. ಎಂಥ ಅದ್ಭುತವಾದ ಕಾಕಿ ಡ್ರೆಸ್ ಅದು, ಯೂನಿಫಾರಮ್ಮು, ಏನು ಅದ್ಭುತವಾದ ಕಾಕಿ ಡ್ರೆಸ್ ಇದೆ ರೀ. ಹಾಕ್ಯಂದು ಹೋಗ್ರಿ ಕರೆಕ್ಟಾಗಿ. ಪ್ಯಾಂಟು ಶರ್ಟು ಏನು ರೀ ಆಗತ್ತೆ ಅದು? ಅದ್ರ ಒಳಗಡೆ ಒಂದು ಶರ್ಟ್ ಅಂತೆ, ಅದ್ರ ಮೇಲೆ ಒಂದು ಶರ್ಟ್ ಅಂತೆ, ಅದು ಅದಿಷ್ಟುದ್ದ ತೋಳು, ಅದ್ರ ಮೇಲೆ ಆಪು ಇಷ್ಟು ಶರ್ಟು, ಏನಕ್ಕೆ ಅದೆಲ್ಲ? ಯಾಕೆ ಅದೆಲ್ಲ? ಮಾಮೂಲಿ ಯೂನಿಫಾರ್ಮ್ ಹಾಕೊಂಡು ಹೋಗ್ರಿ. ಇವಾಗ ಪೊಲೀಸರು ಕಾಕಿ ಡ್ರೆಸ್ ಹಾಕೊಂಡು ಹೋಗ್ತಾರೆ ತಾನೆ, ಅವ್ರ ಒಳಗಡೆ ಒಂದು ಶರ್ಟು ಮೇಲೆ ಒಂದು ಶರ್ಟ್ ಹಾಕೊಂಡು ಹೋಗ್ತಾರಾ? ಇಲ್ವಲ್ಲ. ನೀವ್ಯಾಕೆ ಆ ಥರ ಹಾಕೊಂಡು ಹೋಗ್ತಾಯಿದ್ರಿ ರೀ? ಕಾರ್ಪೊರೇಷನ್ ಅವ್ರು ಕಸ ಗುಡಿಸೋಕೆ ಹೋಗ್ತಾರೆ ಕಾಕಿ ಶರ್ಟ್ ಹಾಕೊಂಡು, ಅವ್ರು ಒಳಗಡೆ ಒಂದು ಮೇಲೆ ಒಂದು ಹಾಕೊಂಡು ಹೋಗ್ತಾರೆ, ಇಲ್ವಲ್ಲ? ನಿಮಗೆ ಯಾಕೆ ಆ ತಿರ್ಕೆ ಸ್ಟೈಲು, ನಿಮಗೆ ಯಾಕೆ ಆ ತಿರ್ಕೆ ಸೋಕಿ ಅಂತ? ಏ ನೀವೇನು ದೊಡ್ಡ ದೊಡ್ಡ ಡಾನ್ಗಳು ಹಂಗಾರೆ ನೀವು? ಇವತ್ತು ಹಿರೇ ನಿಮಗೆ ಯಾರಾದರೂ ಒಬ್ಬರು ಸಪೋರ್ಟ್ ಬಂದು ನಿಂತ್ಕೊಂಡವ್ರ? ಯಾರಾದರೂ ಒಬ್ಬರಾದರೂ ನಿಮಗೆ ನಾ ನಾವು ನಿಮ್ಮ ಪರ ಇದ್ದೀವಿ ಅಂತಂದೇಳಿ ನಿಮ್ಮ ಅಧ್ಯಕ್ಷರುಗಳೇ ಬಂದಿಲ್ಲಲ್ಲ ರೀ, ನಿಮ್ಮ ಅಧ್ಯಕ್ಷರುಗಳೇ ಬಂದಿಲ್ಲ ನಾವು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ. ಯಾಕೆ ಬರಲ್ಲ ಗೊತ್ತಾ? ಏ ಹೋಗಲಿ, ನಿಂದು ಪರ್ಮನೆಂಟ ಇಲ್ಲ, ಹಂಗೆ ಆಟ ಓಡಿಸಿದೀಯ, ಅದಕ್ಕೆ ನನಗೂ ಸಂಬಂಧ ಇಲ್ಲ, ನಿಂದು ಏನಾರು ಲೋನ್ ಪ್ರಾಬ್ಲಮ್ ಇದ್ರೆ ಬಾ, ಯಾಕಂದ್ರೆ ಅಲ್ಲಿ ಕಮಿಷನ್ ಸಿಗುತ್ತಲ್ವ, ಈ ಪರ್ಮನೆಂಟಲ್ಲಿ ಸಿಗಲ್ಲಲ್ವ. ಈ ಕೇಸ್ ತಗೊಂಡು ಕೋರ್ಟ್ಗೆ ಹೋದರೆ ಮಕ್ ಮಕ್ ಹೋಗಿತಾರೆ ಜಡ್ಜು, ಮಕ್ ಮಕ್ ಹೋಗಿತಾರೆ. ಹೆಂಗಯ್ಯ ಓಡಿಸಿದೆ ಪರ್ಮಿ ಎರಡೆರಡು ಸಲ್ಟ್ ಹಾಕೊಂಬರಬೇಕಾಗತ್ತೆ. ಯಾಕೆ ಇದು ಪರ್ಮನೆಂಟ್ ತಗೊಂಬ ಗಾಡಿ ಓಡ್ಸೋಕ್ಕಾಗಲ್ವಾ? ಎರಡೆರಡು ಸಲ್ಟ್ ಹಾಕೊಂಡು ಗಾಡಿ ಓಡ್ಸೋಕ್ಕಾಗುತ್ತೆ? ಇನ್ಶೂರೆನ್ಸ್ ಹಾಕೊಂಡು ಗಾಡಿ ಓ ಇನ್ಶೂರೆನ್ಸ್ ಮಾಡಿಸಿ ಗಾಡಿ ಓಡ್ಸೋಕ್ಕಾಗಲ್ವಾ? ಎಮಿಷನ್ ಟೆಸ್ಟ್ ಮಾಡಿಸ್ಕೊಂಡು ಗಾಡಿ ಓಡ್ಸೋಕ್ಕಾಗಲ್ವಾ? ಕಾನೂನು ಪ್ರಕಾರ ಗಾಡಿ ಓಡಿಸ್ರಿ, ನಿಮ್ಮನ್ನು ಯಾರು ಮಾತಾಡ್ಸಲ್ಲ. ಎಲ್ಲರೂ ಇಟ್ಕೊಳ್ಳಿ, ಇನ್ಶೂರೆನ್ಸ್ ಇಟ್ಕೊಳ್ಳಿ, ಪರ್ಮನೆಂಟ್ ಇಟ್ಕೊಳ್ಳಿ, ನಿಮ್ಮ ಡಿ ಎಲ್ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ. ನಿಮ್ಮನ್ನ ಯಾರು ಕೇಳ್ತಾರೆ? ಆಮೇಲೆ ಕರೆಕ್ಟಾಗಿ ಗಾಡಿ ಓಡಿಸಿ. ಯಾಕೆ ನೀವು ಬಾಯಿ ಸಿಕ್ಕಂಗೆ ಕೇಳ್ತಾ ಇದ್ದೀರಾ? ಯಾಕೆ ಯಾಕೆ ಕೇಳಕ್ಕೆ ಹೋಗ್ಬೇಡಿ, ಅದು ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ನಿಮ್ಮ ಮಾನ ಮರ್ಯಾದೆ ನೀವೇ ಕಳ್ಕೊತಾ ಇದ್ದೀರಾ. ನಿಮ್ಮನ್ನು ಮಾನ ಮರ್ಯಾದೆ ಬೇರೆಯವ್ರು ಕಳೀತಿಯಲ್ಲ, ನಿಮ್ಮ ಮಾನ ಮರ್ಯಾದೆಯನ್ನು ನೀವೇ ಕಳ್ಕೊತಾ ಇದ್ದೀರಾ. ಇವತ್ತು ಎಲ್ಲಾದರೂ ಪಾಪ ನಿಮ್ಮ ಮಕ್ಕಳು ಸ್ಕೂಲಲ್ಲಿ ದಾರಿಯಲ್ಲಿ ಹೋಗ್ತಿರ್ತಾರೆ, ನೋಡು ನಿಮ್ಮ ಅಪ್ಪಂದು ವಿಡಿಯೋ ಬರ್ತಾ ಇದೆ, ಇನ್ಯಾರ ಹೆಣ್ಮಕ್ಳು ನೋಡಿ ನಿನ್ನ ಗಂಡಂದು ವಿಡಿಯೋ ಬರ್ತಾ ಇದೆ, ಈ ಥರ ಎಲ್ಲ ಮಾತಾಡ್ಕೊತಿದ್ದಾರೆ. ಬಿಟ್ಬಿಡಿ, ಕರೆಕ್ಟಾಗಿ ಕೆಲಸ ಮಾಡಿ ರೀ. ಬೇರೆಯವ್ರ ಸಗಣಿ ತಿನ್ನಲ್ರಿ, ನೀವು ಯಾಕ್ರಿ ತಿಂತೀರಾ? ಎಷ್ಟು ಚೆನ್ನಾಗಿ ಅದ್ಭುತವಾದ ಚಾಲಕರಿದ್ದಾರೆ ಗೊತ್ತಾ? ಗರ್ಭಿಣಿಯರಿಗೆ ಉಚಿತ ಕೊಡ್ತಾ ಇದ್ದಾರೆ, ಉಚಿತ ಫ್ರೀ ಕೊಡ್ತಾ ಇದ್ದಾರೆ. ನಮ್ಮ ಕನ್ನಡ ಬಾವುಟಗಳನ್ನು ಆರಿಸ್ಕೊಂಡು ಇವತ್ತು ಆ ಆಟೋಗಳಲ್ಲಿ ಡಿಸೈನ್ ಡಿಸೈನ್ ಮಾಡ್ಕೊಂಡೆಲ್ಲ ಕರೆಕ್ಟಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಮೀಟ್ರ್ ಹಾಕೊಂಡು ಅವ್ರು ಇನ್ನೂ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡ್ತಾ ಇದ್ದಾರೆ. ಯಾವ ಓಲಾ ಉಬರ್ ಆ್ಯಪ್ಗಳಲ್ಲಿ ಹೋಗಿಲ್ಲ ಅವರು. ನೀವೆಲ್ಲ ದುಡ್ಡಿನ ಆಸೆಗೋಸ್ಕರ ಹೋಗಿ ಇವತ್ತು ನಿಮ್ಮ ನಿಮ್ಮ ಮಾನ ಮರ್ಯಾದೆಗಳನ್ನು ನೀವೇ ಕಳ್ಕೊತಾ ಇದ್ದೀರಾ, ಬೇರೆಯವ್ರು ಯಾರೂ ಕಳ್ತಾ ಇಲ್ಲ. ನಿಮ್ಮ ಮಾನ ಮರ್ಯಾದೆ ನೀವೇ ಕಳ್ಕೊತಾ ಇದ್ದೀರಾ. ಇದು ಬಿಟ್ಟು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ. ಯಾರೂ ಸಪೋರ್ಟ್ ಮಾಡಲ್ಲ, ಯಾರೂ ಸಪೋರ್ಟ್ ಮಾಡಲ್ಲ. ನಾವು ಕರೆಕ್ಟಾಗಿದ್ದರೆ ಸರಿ, ನಾವು ಕರೆಕ್ಟಾಗಿಲ್ಲ ಅಂದರೆ ಯಾರೂ ಬರಲ್ಲ, ಯಾರೂ ಬರಲ್ಲ. ಎಲ್ಲ ನಿಮಗೆ ಮಕ್ ಮಕ್ ಉಗಿತಾರೆ, ನಿಂದು ಸರಿ ಇಲ್ಲ, ನೀವು ಸರಿಯಾಗಿ ಪ್ಯಾಂಟ್ ಹಾಕೊಳ್ಳಲ್ಲ, ಏನು ನೈಟ್ ಪ್ಯಾಂಟ್ ಹಾಕೊಂಡು ಗಾಡಿ ಓಡಿಸ್ತೀರಾ, ಚಡ್ಡಿ ಹಾಕ್ಕೊಂಡು ಗಾಡಿ ಓಡಿಸ್ತೀರಾ, ಯಾಕೆ? ಕಸ್ಟಮರ್ ನೋಡಿದ್ರೆ ಅಸಹ್ಯ ಆಗಲ್ವ ಅದು? ಅವರು ಚೆನ್ನಾಗಿ ಬರಲಿಲ್ಲ ಅಂದರೆ ಏ ಥೂ ಏನು ಹಿಂಗೆ ಬಂದಾರೆ ಇವರು, ಅವ್ರು ಹೆಂಗಾರ ಯಾಕೆ ಬರಲ್ಲ ರೀ, ನೀವು ಕರೆಕ್ಟಾಗಿ ಓಡಿಸ್ರಿ ಗಾಡಿಗಳ, ಯಾರು ನಿಮ್ಮನ್ನು ಮಾತಾಡಿಸ್ತಾರೆ? ಫಸ್ಟು ನಾವು ಸರಿ ಹೋಗೋಣ, ಆಮೇಲೆ ಬೇರೆಯವ್ರನ್ನ ಸರಿ ಮಾಡೋಣ, ಗೊತ್ತಾಯ್ತಾ? ಇವತ್ತು ಸಮಸ್ಯೆ ಇರೋದು ಬರೀ ಆಟೋ ಚಾಲಕರದ್ದು ಮಾತ್ರ ನಮ್ಮ ಕರ್ನಾಟಕದ ಸಮಸ್ಯೆ ಇರೋದು, ಬೇರೆ ಯಾವುದು ಸಮಸ್ಯೆ ಇಲ್ಲ. ಆಟೋ ಚಾಲಕರದೊಂದು ಸಮಸ್ಯೆ ಬಿಟ್ಟರೆ ಎಲ್ಲ ರೋಡು ಫಳ ಫಳ ಹೊಳೀತವೆ, ಎಲ್ಲ ರೋಡು ಅದ್ಭುತವಾಗಿದ್ದಾವೆ, ಎಲ್ಲ ರೋಡು ಚೆನ್ನಾಗಿದ್ದಾವೆ, ಎಲ್ಲ ಚರಂಡಿಗಳು ಚೆನ್ನಾಗಿದ್ದಾವೆ, ಎಲ್ಲ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಚೆನ್ನಾಗಿದೆ. ಆಟೋ ಡ್ರೈವರ್ದು ಮಾತ್ರ ಸಮಸ್ಯೆ ಇರೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ. ಬದಲಾವಣೆಯಾಗಿ ತುಂಬ ತುಂಬ ಬದಲಾವಣೆ ಆಗಬೇಕಾಗಿದೆ ಆಟೋ ಡ್ರೈವರ್ಗಳು, ಬದಲಾವಣೆಯಾಗಿ ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.